ಜಿಯೋಗ್ರಫಿಯನ್ನ ನೀವು ಅಧ್ಯಯನ ಮಾಡಬೇಕಾದ್ರೆ ಮ್ಯಾಪ್ ನ ಅವಶ್ಯಕತೆ ಬಹಳಷ್ಟಿದೆ. ಅಖಂಡ ಭಾರತದ ಮ್ಯಾಪ್, ಈ ಮ್ಯಾಪಿನ ಬಗ್ಗೆ ರಾಷ್ಟ್ರಗೀತೆಯಲ್ಲಿ ನಮ್ಮ ರವೀಂದ್ರನಾಥ್ ಟ್ಯಾಗೂರ್ ಅವರು ಬಹಳ ಚೆನ್ನಾಗಿ ಹೇಳಿಕೊಟ್ಟಿದ್ದಾರೆ. ಅದು ಹೇಗೆ ಹೇಳಿದಾರೆ ನೋಡ್ರಿ. ಇಲ್ಲಿ ಬರ್ತಕ್ಕಂಥದ್ದು ಪಂಜಾಬ್ ಪ್ರಾಂತ್ಯ, ಅದಾದ ನಂತರ ಪಾಕಿಸ್ತಾನದ ಸಿಂಧು, ಇದು ಗುಜರಾತ್, ಇದು ಮಹಾರಾಷ್ಟ್ರ, ಇದೆಲ್ಲವನ್ನ ಸೇರಿಸಿ ದ್ರಾವಿಡ ಭಾರತ ಅಂತ ಕರಿತಿದ್ರು. ಆ ನಂತರ ಒರಿಸ್ಸಾಕ ಹಳೆಯದಾಗಿ ಕಳಿಂಗ ಅಂತ ಹೆಸರಿತ್ತು. ಅದಾದ ನಂತರ ಉತ್ಕಲ ಅಂತ ಹೇಳಿ ಬಂತು. ರಾಷ್ಟ್ರಗೀತೆಯೊಳಗ ಒರಿಸ್ಸಾಕ ಉತ್ಕಲ ಅಂತ ಹೇಳಿ ಕರೀತಾರ. ಉತ್ಕಲ ತೀರ ಪ್ರದೇಶ ಇದೆ, ಅದು ಓಕೆ. ನೆಕ್ಸ್ಟ್ ಬಂಗಾಳವನ್ನ ಒಡೆದು ಹಲವಾರು ರಾಜ್ಯಗಳಾಗಿದ್ದಾವ, ಬಂಗಾಳವನ್ನು ಕೂಡ ತಗೊಂಡಿದ್ದಾರೆ. ಉತ್ತರ ಪ್ರದೇಶದ ಎರಡು ಪ್ರಮುಖ ನದಿಗಳಾಗಿರ್ತಕ್ಕಂಥ ಯಮುನಾ ಮತ್ತು ಗಂಗಾವನ್ನ ತೆಗೆದುಕೊಂಡಿದ್ದಾರೆ. ಆ ನಂತರ ಹಿಮಾಚಲ ಪರ್ವತ ಶ್ರೇಣಿಯನ್ನ ತೆಗೆದುಕೊಂಡಿದ್ದಾರೆ, ಹಿಮಾಲಯ ಪರ್ವತ ಶ್ರೇಣಿ. ಮಧ್ಯಪ್ರದೇಶದಾಗ ವಿಂಧ್ಯ ಪರ್ವತವನ್ನ ತೆಗೆದುಕೊಂಡಿದ್ದಾರೆ. ಇದೆಲ್ಲವನ್ನ ಸೇರಿಸಿ ರಾಷ್ಟ್ರಗೀತೆಯನ್ನ ಹಾಡಿದ್ದಾರೆ. ಎಷ್ಟು ಚೆನ್ನಾಗಿ ಹಾಡಿದಾರೆ ನೋಡ್ರಿ. ಪಂಜಾಬ ಸಿಂಧ ಗುಜರಾತ ಮರಾಠ ದ್ರಾವಿಡ ಉತ್ಕಲ ಬಂಗ ವಿಂಧ್ಯ ಹಿಮಾಚಲ ಯಮುನಾ ಗಂಗಾ ಅಂತೇಳಿ ರಾಷ್ಟ್ರಗೀತೆಯೊಳಗ ನಮ್ಮ ರಾಷ್ಟ್ರಕವಿ ಬಹಳ ಚೆನ್ನಾಗಿ ಹೇಳಿಕೊಟ್ಟಿದಾರ. ಈ ರೀತಿ ನೀವು ಮ್ಯಾಪ್ ಅನ್ನ ತೆಗೆದುಕೊಂಡು ಅಧ್ಯಯನ ಮಾಡಿದ್ರ ನಿಮ್ದೊಂದು ಸರ್ಕಾರಿ ನೌಕರಿ ಆಗೋದ್ರೊಳಗ ಡೌಟ ಇಲ್ಲ. Thank you. Jai Hind.